ಚೈನಾ ದೋ ಚೈನಾ ಚಿ ಅಜ್ಜ ಚೈನಾ ಕತ್ರ ತಗೊಬಿಡ್ತೀನಿ ತೆಗಿ. ಇನ್ನೊಂದು ಚೈನಲ್ಲಿ ಎರಡು ಬಿಚ್ಚೈತೆ ಬಿಡು. ಕಿತ್ತು ಚಿಡ್ಡಿ, first like done. Thank you so much, bro, thank you. ಬ್ರೋನೋ ಸಿಸೋ ಗೊತ್ತಿಲ್ಲ, ಬ್ರೋ ಅನ್ಕೋತೀನಿ. Welcome to the my live. Thank you, bro. ನಮಸ್ಕಾರ ಪ್ರಿಯಾ ಮೇಡಮ್. ನಮಸ್ಕಾರ ಬ್ರೋ, ನಮಸ್ಕಾರ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಟಿಫನ್ ಆಯಿತಾ? ಲೈವ್ಗೆ ಬಂದು ಲೈಕ್ ಕೊಟ್ಟಿದ್ದಕ್ಕೆ thank you. Tiffin ಆಯಿತಾ ಬ್ರೋ? ನನ್ನ ಹೆಸರು ಚೆನ್ನಾಗಿಲ್ಲ, ಬ್ರೋ ಅಂತಲೇ ಕರೀರಿ. ಅದಕ್ಕೆ ಬ್ರೋ ಅಂತಲೇ ಹೇಳಿದೆ ಬ್ರೋ. ಹೈಡಿಂದ ಬಂದು ಮಾತಾಡ್ರಪ್ಪೋ. ಯಾರೆಲ್ಲ ಹೈಡಲ್ಲಿದ್ದೀರಾ, ಬಂದು ಮಾತಾಡ್ರಪ್ಪೋ. ನಮ್ಮ ಬ್ರೋ ಹೇಳ್ತಿದ್ದಾರೆ, ಬನ್ನಿ ಯಾರೆಲ್ಲ ಹೈಡಲ್ಲಿದ್ದೀರಾ. Thank you bro, ಲೈವ್ಗೆ ಬಂದ್ಬಿಟ್ಟು ಲೈಕ್ ಕೊಟ್ಟಿದ್ದಕ್ಕೆ. ಏನು ಟಿಫನ್ ಮಾಡಿದ್ರಿ bro? What's the your tiffin, bro? ಪಡ್ಡು ಮಾಡಿದೆ, ನಿಮ್ಮದೇನು? My tiffin is ಉಪ್ಪಿತ್ರಿ. ಉಪ್ಪಿಟ್ಟಾ? ನಾನು ಪಡ್ಡು ಮಾಡಿದೆ ಬ್ರೋ, ಪಡ್ಡು ತಿಂದೆ. ಉಪ್ಪಿತ್ರಿ ಚೆನ್ನಾಗಿದೆ, ಉಪ್ಪಿಟ್ಟು ಹೆಸರು ಉಪ್ಪಿತ್ರಿ ಅಂತ. Thank you bro, ಪಡ್ಡು ಮಾಡಿದೆ. ಹೇಗಿದೆ ನಿಮ್ಮ ಕಡೆ ವೆದರ್ ಬ್ರೋ? ವೆದರ್ ಮಾರ್ನಿಂಗ್ ಒಂದು 6 to 6:30, 7 o'clock ತನಕ ಸ್ವಲ್ಪ ಚಳಿ ಇರುತ್ತೆ. ಆಮೇಲೆ ಬಂದುಬಿಟ್ಟು ಬಿಸಿಲಿದೆ, ಬಿಸಿಲಿದೆ, ಅಷ್ಟೊಂದೇನು ಚಳಿ ಇಲ್ಲ. ನಿಮ್ಮ ಸೈಡ್ ಹೇಗಿದೆ ಬ್ರೋ? ನೀವಿರೋದೆಲ್ಲಿ?
ಓಕೆ ಸಿಸ್, ಮತ್ತೆ ಸಿಗೋಣ, ಬಾಯ್. ಯಾಕೆ ಬ್ರೋ? ಇರಿ, ಒಂದು 5 ನಿಮಿಷ ಸಪೋರ್ಟ್ ಮಾಡಿ. ಇಲ್ಲಿ ಡ್ಯೂಟಿಯಲ್ಲಿದ್ದೀರಾ? ಡ್ಯೂಟಿಗೆ ಹೋಗಿದ್ದೀರಾ ಹೇಗೆ? ಕೆಲಸ ಇದೆಯಾ? Okay bro, thank you, thank you. ಲೈವ್ಗೆ ಬಂದು ಸಪೋರ್ಟ್ ಮಾಡಿದ್ದಕ್ಕೆ thank you bro. ಕಾಲ ಕ್ಷಣಿಕ ಕಣೋ, ಈ ಭೂಮಿ ಬಣ್ಣದ ಬುಗುರಿ, ಆ ಶಿವನೇ ಚಾಟಿ ಕಣೋ, ನಿಂತಾಗ ಚಾಟಿ ಎಳೆದ, ನಿಂತಾಗ ಕಾಲ ಕ್ಷಣಿಕ ಕಣೋ. ತಿಂಗಳ ಬೆಳಕಿನ ಅಂಗಳದಲ್ಲಿ ಹರಳಿದ ನಮ್ಮ ಸಂಸಾರ. ದೇವರು ಬಂದರು ನಾಚಲೇಬೇಕು, ಸ್ವರ್ಗವೇ ನಮ್ಮೀ ಸಂಸಾರ. ನನ್ನೊಳಗೆ, ನನ್ನೆದೆಯೊಳಗೆ, ನನ್ನೊಳಗೆ, ನನ್ನೆದೆಯೊಳಗೆ, ನಿರ್ಮಲ ಪ್ರೇಮವಿದೆ. ಮನಸೊಳಗೆ, ಪ್ರತಿ ಮನಸೊಳಗೆ.
ಹೈಡಲ್ಲಿ ಯಾರಿದ್ದೀರಾ? ಬಂದ್ಬಿಟ್ಟು ಮಾತಾಡ್ರಿ, ಲೈವ್ಗೆ ಸಪೋರ್ಟ್ ಮಾಡಿ. ಓಂ ಗಣ್ ಗಣಪತಿಯೇ ನಮಃ. ಇವತ್ತು ಬುಧವಾರ. ಹೇಗಿದೆ ನಿಮ್ಮ ಸೈಡ್ ವೆದರ್ ಎಲ್ಲ? ತುಂಬ ಚಳಿನಾ? ಚಳಿಗಾಲಕ್ಕೆ ಚಳಿ ಇರಲೇಬೇಕು ಅಲ್ವಾ? ಮಳೆಗಾಲಕ್ಕೆ ಮಳೆ ಬರುತ್ತೆ, ಚಳಿಗಾಲಕ್ಕೆ ಚಳಿ ಇರುತ್ತೆ, ಬೇಸಿಗೆಗಾಲಕ್ಕೆ ಬಿಸಿಲಿರುತ್ತೆ. ಸುತ್ತಮುತ್ತ ಯಾರೂ ಇಲ್ಲ ಕಣೋ. ಕೈಯಲ್ಲಿ ಹಾಕೋದ್ರೆ ಕೈಯಲ್ಲಿ ಹಾಕೋದು ಗೆಜ್ಜೆ. ಹಾಯ್ ಬ್ರೋ, ಗಂಗೋತ್ರಿ ಬ್ರೋ ಬಂದರು. Hi, welcome to the my live. Tiffin ಆಯ್ತಾ ಬ್ರೋ? ಲೈವ್ಗೆ ಒಂದು ಲೈಕ್ ಕೊಡಿ bro. Good morning, very good morning bro. ಆಯಿತು ಬ್ರೋ, ನಂದಾಯಿತು, ನಿಮ್ದಾಯ್ತಾ? ಏನು ಡ್ರೈ ಫ್ರೂಟ್ಸ್ ತಿಂದ್ರಾ? ನಾನು ಪಡ್ಡು ಮಾಡಿದೆ ಬ್ರೋ, ಪಡ್ಡು ತಿಂದೆ. ನೀವೇನು ಮಾಡಿದ್ರಿ? ಲೈಟಾಗಿ ಮಾಡ್ತೀರಲ್ವಾ ಮಾರ್ನಿಂಗ್ ಟೈಮು, ಏನು ತಿಂದ್ರಿ? ಯಾಕೆ ತೆಗ್ದುಬಿಟ್ಟೆ ನೀನು? ಹ್ಞೂ, ಹಾಕೋಬೇಕೆ ಕಾಲಿಗೆ? ಹೇಗಿದೆ ಬ್ರೋ ಆ ಸೈಡೆಲ್ಲ ವೆದರು? ಒಂದೇ ಕಾಲಲ್ಲಿ ಹಾಕೋತಾರೆ ದಡ್ಡಿ, ಒಂದೇ ಕಾಲಲ್ಲಿ ಹಾಕೋಬಾರ್ದೇ. ಆಯಿತು ಅಕ್ಕ. Glass of milk, one pieces apple. Okay okay.
ಬೆಸ್ಟ್ ಬಿಡಿ, ನೀವು ಡಯಟ್ ಮಾಡ್ತಾ ಇದ್ದೀರಾ. ಜಿಮ್ಮಿಗೆ ಹೋಗ್ತೀರಾ bro? Weather is very difficult life. ಹೌದು ಹೌದು, ತುಂಬ ಡಿಫಿಕಲ್ಟ್ ಇದೆ. ನಮ್ಮ ಸೈಡೇನು ಅಷ್ಟೊಂದು ಅನಿಸ್ತಿಲ್ಲ ಬ್ರೋ. ಮಾರ್ನಿಂಗ್ ಒಂದು 7:30, 7 ಓ ಕ್ಲಾಕ್ ತನಕ ಕೋಲ್ಡ್ ಇರುತ್ತೆ. ಆಮೇಲೆ ಇವಾಗೆಲ್ಲ ಬಿಸಿಲು ಬಂದಿದೆ, ಬಿಸಿಲಿದೆ. ಹೌದು ಹೌದು, ನಮ್ಮ ಸೈಡೆಲ್ಲ ಬಿಸಿಲಿದೆ. ಆ ಸೈಡಲ್ಲಿ ಬಿಸಿಲು ಕಾಣಿಸ್ಕೊಂಡಿದೆಯಾ ಅಥವಾ ಚಳಿನೇ ಇದೆಯಾ? ಗಾಳಿ ಅಲ್ವಾ? ಲೈವ್ ಖಾಲಿ ಖಾಲಿ. ಹೌದು ಬ್ರೋ, ಲೈವ್ ಖಾಲಿ ಖಾಲಿ ಇದೆ ನೋಡಿ. ದಿನಾಲು ಇದೆ ಸೇಮ್, ಖಾಲಿ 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 ಖಾಲಿ. ಇದಕ್ಕೆ ಒಂದು 10 ನಿಮಿಷ ಸಪೋರ್ಟ್ ಮಾಡಿ ನೀವು, ಫಿಲ್ ಮಾಡಿ, ಖಾಲಿನ ಫುಲ್ ಫಿಲ್ ಮಾಡಿ ನೀವು. ಸಬ್ ಕಂಪ್ಲೀಟ್ ಮಾಡ್ಕೊಳ್ಳಿ ಫಸ್ಟ್. ಹೇಗೆ ಕಂಪ್ಲೀಟ್ ಮಾಡೋದಂತ ಗೊತ್ತಾಗ್ತಿಲ್ಲ ಬ್ರೋ. ಮಾಡ್ತಾ ಇದ್ದೀನಿ ಇವಾಗ, ಜಸ್ಟ್ 550 ಆಗಿದೆ, ಇನ್ನೂ 450 ಬೇಕು ನನಗೆ. ಮಾಡ್ತಾ ಇದ್ದೀನಿ, ಟ್ರೈ ಮಾಡ್ತಾ ಇದ್ದೀನಿ ಬ್ರೋ, ಅದಕ್ಕಂತಲೇ ಟ್ರೈ ಮಾಡ್ತಾ ಇದ್ದೀನಿ. ಹೋಗೋದು ಎತ್ಕೊಬ ಹೋಗು ನಿಂದು, ನಿಂದು ಎತ್ಕೊಬ ಹೋಗೋದು, ಬಾಲ್ ಎತ್ಕೊಬ ಹೋಗು ಹೋಗು.
ಹೋಗೆ. Thank you bro. Live ನಿಜ ಖಾಲಿ ಖಾಲಿನೇ ಅನಿಸ್ತಿದೆ. ಅದಕ್ಕೆ ಒಂದೊಂದು ಸಲ ಲೈವೇ ಮಾಡಬಾರ್ದು ಅನಿಸುತ್ತೆ ನನಗೆ ಸುಮ್ಮನೆ. ಹೋಗಿ ಬಾಲ್ ಎತ್ಕೊ ಹೋಗು. ಹೋಗು, ಕರೆಂಟ್ ಬಂತು ನೋಡಿ. ಕರೆಂಟ್ ಬಂತು ನೋಡಿ. ಕರೆಂಟ್ ಬಂತು ನೋಡಿ. ನೋಡಿ. ಲಿಟ್ಲ್ ಕೃಷ್ಣ ಹಾಕೊಡ್ತೀನಿ ನೋಡಿ. ಲಿಟ್ಲ್ ಕೃಷ್ಣ. ಹ್ಞೂ. ಹ್ಯಾಂಡಿ ಇವಾಗಲೇ ಬರಲ್ಲ. ಹ್ಯಾಂಡಿ 12 ಗಂಟೆಗೆ ಬರುತ್ತೆ. ಇವಾಗ ಲಿಟ್ಲ್ ಕೃಷ್ಣ ನೋಡು. ಲೈವ್ ಮಾಡಿದರೆ watching hours and chat rate ಬೇಕು ಅಕ್ಕ. ಹೌದು, ಬೇಕು ಬ್ರೋ. ಅದಕ್ಕಂತಲೇ ಲೈವ್ ಮಾಡ್ತಾ ಇದ್ದೀನಿ. ಬಟ್ ಖಾಲಿ ಇದೆ. ನೋಡೋಣ, ಇನ್ನೊಂದು 10 ಮಿನಿಟ್ಸು ವೆಯ್ಟ್ ಮಾಡ್ತೀನಿ. ಹ್ಯಾಂಡಿ ಇವಾಗಲೇ ಬರಲ್ಲ. ಹ್ಯಾಂಡಿ 12 ಓ ಕ್ಲಾಕಿಗೆ ಬರ್ತಾಳೆ. ಇವಾಗ ನೀನು ಹ್ಞೂ ಏನು ಬೇಕು ನೋಡಿ, ಹಾಕ್ಕೊಡ್ತೀನಿ ನೋಡಿ. ಲಿಟ್ಲ್ ಕೃಷ್ಣ ಹಾಕ್ಕೊಡ್ತೀನಿ ಅಂದೆ. TV on ಮಾಡ್ಕೊಡ್ತೀನಿ ನೋಡಿ. ಹ್ಞೂ, ನೋಡಲ್ಲ. ಯಾಕೆ ನೋಡಲ್ಲ?
ನೋಡಲ್ಲ, ನೋಡಲ್ಲ. ಯಾಕೆ ನೋಡಲ್ಲ? Happy, happy. Thank you bro, thank you, thank you Gangotri bro, thank you, thank you so much. ನೀವಾದರೂ ನನ್ನ ಲೈವ್ಗೆ ಬಂದು ಸಪೋರ್ಟ್ ಮಾಡ್ತಿರೋದಕ್ಕೆ thank you bro, thank you so much. Thank you Gangotri bro, thank you.
ಏನಾಗುತ್ತೆ, ಸ್ಕಿನ್ ಸೆಲ್ಸು ತುಂಬ ಫಾಸ್ಟ್ ಇರುತ್ತೆ, ತುಂಬ ಬೇಗ ಸೆಲ್ ಡೆತ್ ಆಗ್ತಾ ಇರುತ್ತೆ. ಸೊ ಯಾವಾಗ ಪ್ರತಿಯೊಬ್ಬರಲ್ಲಿ ಕೂಡ ಒಂದೊಂದು ಮನುಷ್ಯಕ್ಕೆ.
ಇದನ್ನ ಹಾಕೊಳ್ಳ? ತಿಂತ್ಯಾ? Okay, thank you bro, thank you so much. ಲೈವ್ಗೆ ಬಂದು ಸಪೋರ್ಟ್ ಮಾಡಿದ್ದಕ್ಕೆ thank you Gangotri bro.
Thank you so much Gangotri bro, ಲೈವ್ಗೆ ಬಂದು ಸಪೋರ್ಟ್ ಮಾಡಿದ್ದಕ್ಕೆ thank you so much. RK ಗೌಡ್ರು, hi RK bro. Thank you so much RK bro, ಲೈವ್ಗೆ ಬಂದು ಸಪೋರ್ಟ್ ಮಾಡಿದ್ದಕ್ಕೆ thank you. ಆಯಿತು ಬ್ರೋ, ಟಿಫನ್ ಆಯಿತು, ನಿಮ್ದು ಆಯಿತಾ? ಏನು ಟಿಫನ್ ಮಾಡಿದ್ರಿ RK bro? ಏನು ಟಿಫನ್ ಮಾಡಿದ್ರಿ? ನನ್ನ ಟಿಫನ್ ಆಯಿತು ಬ್ರೋ. ರಾಧೆ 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 ಶ್ಯಾಮ ರಾಧೆ ಕೃಷ್ಣ ಹರೇ ಕೃಷ್ಣ ಹರೇ ರಾಮ್ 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 ಹರೇ ಕೃಷ್ಣ ಹರೇ ಕೃಷ್ಣ ಹರೇ ರಾಮ್ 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 ಹರೇ ಕೃಷ್ಣ ಹರೇ ಕೃಷ್ಣ ಹರೇ ರಾಮ್ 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 ಹರೇ ಕೃಷ್ಣ.
ಒಂದೇ ಸಮನೆ ಮಿಡಿದಿದೆ ಮನಸ್ಸು ನಿಮಗಾಗಿ. ಹರೇ ಕೃಷ್ಣ ಹರೇ ರಾಮ್ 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 ಹರೇ ಕೃಷ್ಣ ರಾಧೆ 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 ಕೃಷ್ಣ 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 ಹರೇ ರಾಮ್ ಹರೇ ಕೃಷ್ಣ ಹರೇ ರಾಮ್ ಹರೇ ಕೃಷ್ಣ ಹರೇ ರಾಮ್ ಹರೇ ಕೃಷ್ಣ. ಓಂ ಗಂ ಗಣಪತಿಯೇ ನಮಃ. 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 ಈ ಮಂತ್ರವನ್ನು ನನಗೆ ಲೈವಲ್ಲಿ ಮಲ್ಲಪ್ಪಣ್ಣ ಅಂತ ಇದೆ, ಮಲ್ಲಪ್ಪಣ್ಣ ಅಂತ ಬರೋರು ನನ್ನ ಲೈವ್ಗೆ, ಅವರು ಹೇಳ್ಕೊಟ್ಟಿದ್ದು ಇಲ್ಲಿ ಈ ಮಂತ್ರನ ನಿನ್ನ ಮಗಳಿಗೆ ಹೇಳ್ಕೊಡಿ ಅಂತ. ತುಂಬ ಚುರುಕಾಗಿ ಬೆಳೀತಾರೆ, ಈ ಮಂತ್ರವನ್ನು ಹೇಳ್ಕೊಡಿ, ಗಣಪತಿ ಮಂತ್ರವನ್ನು ಹೇಳ್ಕೊಡಿ, ತುಂಬ ಚುರುಕಾಗಿ ಬೆಳೀತಾರೆ ಮತ್ತು ಎಜುಕೇಷನ್ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳಿದರು. ಹಾಗಾಗಿ thank you ಮಲ್ಲಪ್ಪಣ್ಣ, ಸಜೆಷನ್ ಕೊಟ್ಟು ನನಗೆ ಈ ಮಂತ್ರವನ್ನು ಹೇಳ್ಕೊಟ್ಟಿದ್ದಕ್ಕೆ. Thank you so much. ಓಂ ಗಂ ಗಣಪತಿಯೇ ನಮಃ. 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 ಓಂ ಗಂ ಗಣಪತಿಯೇ ನಮಃ.
ಏನದು? ಹೀಗೆ ಕೂತ್ಕೊಳ್ಳಿ. ತಿನ್ನೋದನ್ನ.